ಬಹಳ ಜನ ತಿಳ್ಕೊಂಡಿದ್ದಾರೆ. ನಾನು ಸ್ವಲ್ಪ ತಪ್ಪು ಗ್ರಹಿನಲ್ಲಿ ಇದೆ, ಫಿಫ್ಟಿ ಫಿಫ್ಟಿನಲ್ಲಿ ಮೆಟ್ರೋ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಫಿಫ್ಟಿ ಫಿಫ್ಟಿನಲ್ಲಿ ಕೇಂದ್ರ ಸರ್ಕಾರ ಫಿಫ್ಟಿ ಹಾಕುತ್ತೆ, ನಾವು ಐವತ್ತು ಮಾಡ್ತೀವಿ. ಒಟ್ಟು ಪ್ರಾಜೆಕ್ಟ್ನಲ್ಲಿ ನಾವು ಐವತ್ತು, ಕೇಂದ್ರ ಸರ್ಕಾರ ಐವತ್ತು ಅಂತ ಅಂದ್ಕೊಂಡಿದ್ದೆ. ಆದರೆ ನಾವು ಹಾಕ್ತಕ್ಕಂಥದ್ದು ಎಂಬತ್ತೇಳು ಪರ್ಸೆಂಟ್, ಎಂಬತ್ತೇಳು ಪಾಯಿಂಟ್ ಒಂದು ಮೂರು ಪರ್ಸೆಂಟ್. ಅವ್ರು ಹಾಕೋದು ಎಷ್ಟು ಗೊತ್ತಾ? ಬರೀ ಹನ್ನೆರಡು ಚಿಲ್ಲರೆ ಪರ್ಸೆಂಟ್. ಈಗಾಗಲೇ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ಕೇಂದ್ರದಿಂದ ಒಂದು ರೂಪಾಯಿ ಕೊಡಲ್ಲ ನಮಗೆ. ಈಗ ಮೆಟ್ರೋ ಮಾಡಬೇಕಲ್ಲ, ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ದು ಈಗಾಗಲೇ ಡೆಲ್ಲಿ, ಬಾಂಬೆ ಬಿಟ್ಟರೆ ನಾವೇ ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ದು, ಬೆಂಗಳೂರು ನಗರನೇ ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಹೋಗ್ತದಲ್ಲ, ನಮ್ಗೆ ಎಷ್ಟು ಗೊತ್ತಾ ಬರೋದು ತೆರಿಗೆ? ನೀವೆಲ್ಲ ತಿಳ್ಕೋಬೇಕು ನಗರದವರು. ಒಂದು ರೂಪಾಯಿ ನಾವು ಕೇಂದ್ರ ಸರ್ಕಾರಕ್ಕೆ ಕೊಟ್ಟರೆ ನಮಗೆ ಬರ್ತಕ್ಕಂಥದ್ದು ಹದಿನಾಲ್ಕರಿಂದ ಹದಿನೈದು ಪೈಸೆ ಮಾತ್ರ. ಎಷ್ಟು? ಕೇಂದ್ರ ಸರ್ಕಾರಕ್ಕೆ ಒಂದು ರೂಪಾಯಿ ಕೊಡ್ತೀವಿ ನಾವು ತೆರಿಗೆ ತೆರಿಗೆ ರೂಪದಲ್ಲಿ. ಒಂದು ರೂಪಾಯಿ ಕೊಟ್ಟರೆ ವಾಪಸ್ ಬರ್ತಕ್ಕಂಥದ್ದು ಎಷ್ಟಪ್ಪ ಅಂತಂದರೆ ಹದಿನಾಲ್ಕರಿಂದ ಹದಿನೈದು ಪೈಸೆ. ಕಾರ್ಪೊರೇಟರ್ಗಳು ತಿಳ್ಕೋಬೇಕು ಕಣೆ, ಹೇಳ್ಬೇಕು ಜನರಿಗೆ, ಗೊತ್ತಾಯ್ತಾ? ಆದರೂ ಕೇಂದ್ರ ಸರ್ಕಾರದ ಹಣ, ಈ ಬಿ ಜೆ ಪಿಯವರು ಕೇಂದ್ರ ಸರ್ಕಾರದ ಹಣ ನಮ್ಮ ದುಡ್ಡೇ ಕೊಡೋದು, ನಮ್ಮ ದುಡ್ಡು ವಾಪಸ್ ಕೊಡೋದು. ಹದಿನಾಲ್ಕರಿಂದ ಹದಿನೈದು ಪೈಸೆ ವಾಪಸ್ ಕೊಡ್ತಾರೆ, ಸಾಕ? ನಾವು ಹೆಚ್ಚು ಕೊಡಬೇಕು ಅಂತಂದ್ರೆ ರಾಜಕೀಯ ಮಾಡ್ತಾರೆ ಅಂತ ಹೇಳೋದು. ಹೆಚ್ಚು ಕೊಡಬೇಕು ಅಂತಂದ್ರೆ ರಾಜಕೀಯ. ನೋಡಿ, ಈಗ ನಿಮ್ಮೆಲ್ರಿಗೂ ಗೊತ್ತಿದೆ, ಜಿ ಎಸ್ ಟಿ ಹಾಕಿದವ್ರು ಯಾರಪ್ಪ? ಎರಡ್ ಸಾವಿರದ ಹದಿನೇಳರಲ್ಲಿ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಎರಡ್ ಸಾವಿರದ ಹದಿನೇಳರಲ್ಲಿ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಹಾಕಿದವರು ಇದೇ Narendra modi.
ಇದೇ Narendra modi ಎಂಟು ವರ್ಷಗಳು ತೆರಿಗೆ ಎಲ್ಲ ವಸೂಲು ಮಾಡಿಬಿಟ್ರು. ಎಂಟು ವರ್ಷಗಳು. ಈಗ ಇದ್ದಕ್ಕಿದ್ದಾಗಲೇ ನಾಲ್ಕು ರೇಟ್ ಇದ್ದದನ್ನ ಎರಡು ರೇಟ್ ಮಾಡಿಬಿಟ್ರು, ರ್ಯಾಷನಲೈಸ್ ಮಾಡಿಬಿಟ್ರು. ಎಂಟು ವರ್ಷ ತೆರಿಗೆ ತಕೊಂಡು ಈಗ Narendra modi ಅವರು ಫೋಟೋ ಹಾಕೊಂಡು ನಾವು Deepavali gift, Deepavali gift, Deepavali gift ಅಂತಾರಲ್ಲ, ಇದು ನ್ಯಾಯನಾ ಹೇಳ್ರಿ ನೀವೇ? ಹಾ, ಮತ್ತೆ ಪಾಠ ಕಲಿಸ್ಬೇಕಾ ಬೇಡ ಅವ್ರಿಗೆ ಬುದ್ಧಿನ? ನಾನು ನಿನ್ನೆ ಪುತ್ತೂರಿಗೆ ಹೋಗಿದ್ದೆ. ಪುತ್ತೂರಿನಲ್ಲಿ ಪ್ರಶ್ನೆ ಕೇಳಿದ್ರು ನನಗೆ, G S T goods and service tax ಎಲ್ಲ ನಾವು ನಾವು ಕೊಡ್ತಕ್ಕಂಥದ್ದು. ಅದರಲ್ಲಿ ಇದ್ದಕ್ಕಿದ್ದಾಗಲೇ ನಾಲ್ಕು ರೇಟ್ ಮಾಡಿದವರು ಇವರೇ, ಎರಡು ರೇಟ್ ಮಾಡಿದವರು ಇವರೇ. ಎಂಟು ವರ್ಷ ತೆರಿಗೆ ವಸೂಲು ಮಾಡಿಬಿಟ್ಟಿದ್ದಾರೆ ನಿಮ್ಮಿಂದ. ಎಂಟು ವರ್ಷದ ಮೇಲೆ ರ್ಯಾಷನಲೈಸ್ ಮಾಡ್ತೀವಿ ಅಂತೇಳಿ ಅದನ್ನ ಫೋಟೋ ಹಾಕಿಸ್ಕೊಂಡಿದ್ದಾರಲ್ಲ, ಎಂ ಎಲ್ ಎಗಳೆಲ್ಲ ಫೋಟೋ ಹಾಕಿಸ್ಕೊಂಡಿರೋದು, ಪ್ರಧಾನಮಂತ್ರಿಗಳು ಫೋಟೋ ಹಾಕಿಸ್ಕೊಂಡಿರೋದು, ಇದು ಸರಿನಾ? ಹಾ, ಇದರಿಂದ ಏನಾಯ್ತು ಗೊತ್ತಾ? ಪರಿಣಾಮ ಏನಾಯ್ತು ಗೊತ್ತಾ? ನಾವು ಜಿ ಎಸ್ ಟಿ ಕಲೆಕ್ಟ್ ಮಾಡಿಕೊಡ್ತಿದ್ವಲ್ಲ, ಅದರಲ್ಲಿ ಕರ್ನಾಟಕಕ್ಕೆ ನಾವು ವಾಪಸ್ ಬರ್ತಾ ಇತ್ತು. ಕರ್ನಾಟಕಕ್ಕೆ ಸುಮಾರು ಹದಿನೈದು ಸಾವಿರ ಕೋಟಿ ಕಡಿಮೆ ಆಯಿತು. ಎಷ್ಟು? ಯಾರಿಗೆ ನಷ್ಟ? ನಮ್ಗೆ ನಷ್ಟ ಅಲ್ವಾ? ನಾನು ಅದಕ್ಕೆ ಹೇಳ್ತಾ ಇದ್ದೆ, ಹದಿನೈದು ಸಾವಿರ ಕೋಟಿ ನಮಗೆ ಕಡಿಮೆ ಆಗೋಯ್ತು. ಯಾರಿಗೆ ಹೇಳ್ಕೊಳ್ಳೋದು ಇದನ್ನ? ಅವರು ಫೋಟೋ ಹಾಕಿಸ್ಕೊಂಡು ದೀಪಾವಳಿ ಗಿಫ್ಟ್, ದೀಪಾವಳಿ ಗಿಫ್ಟ್, ಇದು ಗಿಫ್ಟಾ? ಹೊಸ ಕಾರ್ಯಕ್ರಮ ಕೊಟ್ಟಿದ್ದಾರ ಬೆಂಗಳೂರು ನಗರಕ್ಕೆ? ಆ ಅವ್ರಿಗೆ ಹೇಳಿ, Narendra modi ಅವ್ರಿಗೆ ಹೇಳಿ, ಆ ಕೀಳಲ್ಲ ಅಂತ ಒಟ್ಟು ಓಟು ಒತ್ತದಕ್ಕೆ ಬರ್ತದ? ಪಾರ್ಲಿಮೆಂಟ್ಗೆ ಒತ್ತು ಬಿಡ್ತೀರಲ್ಲ, ಆ ಏನಯ್ಯ ಪಾರ್ಲಿಮೆಂಟ್ಗೆ ಒತ್ತಾ ಒತ್ತಾ ಬಿಡ್ತೀರಲ್ಲ, ಮೋದಿ ಮೋದಿ ಮೋದಿ. ಏಯ್ ಏಯ್ ಬಿಡಪ್ಪ, ಬಿಡು ಬಿಡು ಬಿಡು, ಏಯ್ ಬಿಡ್ಲಿ ಬಿಡ್ಲಿ, ನಿಂತ್ಕೊಳ್ಳಿ ಬಿಡಿ. ಕೇಳಿ ಪ್ರಶ್ನೆ ಕೇಳು, ಕೇಳು, ಮಧ್ಯದಲ್ಲಿ ತೊಂದರೆ ಕೊಡಬೇಡ ಅಷ್ಟೇ. ಕೇಳು ನೀನು ಹೇಳೋದನ್ನ, ಆಮೇಲೆ ಬೇಕಾದ್ರೆ ನೀನು ಪ್ರೈವೇಟ್ ಪ್ರತ್ಯೇಕವಾಗಿ ಭೇಟಿ ಮಾಡು.
ಈ ತರ ಯಾರು ಕೇಳೋದಪ್ಪ ನಾವು ಈಗ ಯಾರು ಹೇಳ್ಕೊಳ್ಳೋದು ಇದನ್ನ? ಹದಿನೈದು ಸಾವಿರ ಕೋಟಿ ಕಡಿಮೆ ಆಗೋಯ್ತು ನೋಡ್ರಿ, ನಮಗೆ ಪರಿಹಾರ ಕೊಡ್ರಿ ಅಂತ ಹೇಳಿದ್ರು. ಹದಿನೈದು ಸಾವಿರ ಕೋಟಿ ಕಡಿಮೆ ಆಗ್ತಾ ಇದೆ ರಾಜ್ಯಗಳಿಗೆ, ನಮ್ಮ ಕರ್ನಾಟಕಕ್ಕೆ ಹದಿನೈದು ಸಾವಿರ ಕೋಟಿ ಕಡಿಮೆ ಆಗ್ತದೆ ಜಿ ಎಸ್ ಟಿ ಇಂದ. ನೀವು ರ್ಯಾಷನಲೈಸ್ ಮಾಡಿಬಿಟ್ರಿ, ಫೋಟೋಗಳನ್ನು ತಗೊಂಡಿದ್ದೀರಿ, ದೀಪಾವಳಿ ಗಿಫ್ಟ್ ಅಂತ ಕೊಟ್ಬಿಟ್ಟಿದ್ದೀರಿ, ಆಯ್ತಪ್ಪ, ನಾವು ಪರಿಹಾರ ಕೊಡಿ. ಈಗ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳಿಗೆ ಬೆಂಗಳೂರಿನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಎಷ್ಟು? ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಎಲ್ಲಿಂದ ಬರ್ತದೆ? ಏನ್ ನಮಗೆಲ್ಲ ಗುಂಡಿ ಮುಚ್ಚಿದ, ಗುಂಡಿ ಮುಚ್ಚಿದ, ಇವ್ರ ಕಾಲದಲ್ಲಿ ಗುಂಡಿ ಮುಚ್ಚಿದ್ರ? ಬಿಜೆಪಿ ಕಾಲದಲ್ಲಿ ನಾನು ಹೇಳ್ತೀನಿ, ಇಡೀ ಕರ್ನಾಟಕದಲ್ಲಿ ನಾವು ಮಾಡಿರ್ತಕ್ಕಂಥ ರಸ್ತೆಗಳನ್ನು ಬಿಟ್ಟರೆ ಒಂದು ಇಡೀ ಮಣ್ಣಾಕಿಲ್ಲ ಇವರು ಇವ್ರ ಯೋಗ್ಯತೆಗೆ. ಏನಪ್ಪ ಸುಧಾಕರ, ಹ್ಮ್ ಒಂದು ಇಡೀ ಮಣ್ಣಾಕಿಲ್ಲ, ಗುಂಡಿ ಮುಚ್ಚಲಿಲ್ಲ. ಅದ್ರ ಜೊತೆಗೆ ಎಲ್ಲ ಈ ಸಾಲ ನಮ್ಮ ಮೇಲೆ ಬಿಟ್ಬಿಟ್ಟು ಹೊಟ್ಟೋದ್ರು. ನೋಡಿ, ಎರಡು ಕೋಟಿ ಹತ್ತು ಲಕ್ಷ ಟೆಂಡರ್ ಇಲ್ದೇನೆ, ಆಮೇಲೆ ದುಡ್ಡಿದ್ದೇನೆ ಟೆಂಡರ್ ಕರೆದ್ಬಿಟ್ರು, ದುಡ್ಡು ಕೊಡ್ಲಿಲ್ಲ. ಎಂ ಎಲ್ ಎಗಳಿಗೆ ಒಂದು ಲಕ್ಷದ ಹದಿನೇಳು ಸಾವಿರ ಕೋಟಿ ಬಿಟ್ಬಿಟ್ಟು ಹೊಂಟೋದ್ರು. ಇದನ್ನೆಲ್ಲ ಭಾರ ನಮ್ಮ ಮೇಲೆ ಬೀಳ್ತು. ಅದ್ರ ಜೊತೆಗೆ ಐದು ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ್ರು ನಾವು. ಮಾಡಿದ್ರ ಇವರು? ಕೇಂದ್ರ ಸರ್ಕಾರ Narendra modi ಅವರು ಮಾಡಿದ್ರ? ನಾವು ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದಾಗ ನಾನು, ಡಿ ಕೆ ಶಿವಕುಮಾರ್, ಸುರ್ಜೇವಾಲಾ ಅವರು, ರಾಹುಲ್ ಗಾಂಧಿ ಅವರು, ಮಾ ಖರ್ಗೆ ಅವರು ಇದು ಘೋಷಣೆ ಮಾಡಿದಾಗ ಅಪಹಾಸ್ಯ ಮಾಡಿದ್ರು. ನಿಮ್ ಕೈಲಿ ಮಾಡೋಕ್ಕಾಗಲ್ಲ, ಒಂದ್ ವೇಳೆ ಮಾಡಿದ್ರೆ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ ರಾಜ್ಯ ಅಂತ ಹೇಳಿದ್ರು.
ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ ಅಂತೇಳಿ. ಇವತ್ತು ನಾವು ಅಧಿಕಾರಕ್ಕೆ ಬಂದು ಎರಡು ವರ್ಷ ಐದು ತಿಂಗಳಾಯ್ತು, ಎರಡು ವರ್ಷ ಐದು ತಿಂಗಳಾಯ್ತು. ಇವತ್ತಿನವರೆಗೆ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿರ್ತಕ್ಕಂಥ ಹಣ ಒಂದು ಲಕ್ಷ ಕೋಟಿ, ಒಂದು ಲಕ್ಷ ಕೋಟಿ. ಇಲ್ಲಿ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಿದ್ದಾರೆ. ಐದು ಸಾವಿರ ರೂಪಾಯಿ ಕೊಟ್ಟವ್ರು ಯಾರಪ್ಪ? ಮತ್ತೆ ಅದೇ ವರ್ಷಕ್ಕೆ ಐದು ಸಾವಿರ ಕೋಟಿ ಕೊಟ್ಟವ್ರು ಯಾರು? ಒಟ್ಟು ಹದಿಮೂರು ಸಾವಿರ ಇಲ್ಲಿವರೆಗೆ ಕೊಟ್ಟಿದ್ದೀನಿ. ಗ್ಯಾರಂಟಿ ಯೋಜನೆಗಳು ಜಾರಿ ಕೊಟ್ಬಿಟ್ರು. ದುಡ್ಡಿಲ್ಲ ಸರ್ಕಾರದಲ್ಲಿ, ದುಡ್ಡಿಲ್ಲ ಸರ್ಕಾರದಲ್ಲಿ ಅಂತ ಏನ್ ಅಶೋಕ, ವಿಜಯೇಂದ್ರ, ಯಡಿಯೂರಪ್ಪ ಎಲ್ಲ ಮಾತಾಡದ್ದೇ ಮಾತಾಡಿ, ಅವ್ರಿಗೇನು ಗೊತ್ತಿಲ್ಲ ಪಾಪ. ಆರ್ ಎಸ್ ಎಸ್ ಅವ್ರು ಏನು ಹೇಳ್ಕೊಡ್ತಾರೆ ಹಂಗೆ ಬಾಯ್ಪಾಠ ಮಾಡೋದು, ಗಿಳಿ ಪಾಠ. ಆರ್ ಎಸ್ ಎಸ್ನವ್ರು ಏನು ಹೇಳ್ಕೊಡ್ತಾರೆ ಅದು ಗಿಳಿ ಪಾಠ. ಹಿಂಗೆ ಅಂತ ಹೇಳಪ್ಪ, ಹಿಂಗೆ ಹೇಳು, ರಾಮ ಅಂತನು ರಾಮ, ಕೃಷ್ಣ ಅಂತನು ಕೃಷ್ಣ, ಈ ಥರ ಹೇಳ್ಕೊಡೋದು. ಬಿ ಜೆ ಪಿಯವರು ಇದ್ದಾರಲ್ಲ, ಆರ್ ಎಸ್ ಎಸ್ ಅಂತ ಒಂದು ಸಂಸ್ಥೆ ಇದೆ. ನಿಮ್ಗೆ ಗೊತ್ತದು ಆರ್ ಎಸ್ ಎಸ್ ಸಂಸ್ಥೆ ಗೊತ್ತಿರ್ಬೇಕಲ್ಲ, ನೂರು ವರ್ಷ ಆಗ್ಬಿಟ್ಟದೆ. ನೀನು ಆರ್ ಎಸ್ ಎಸ್? ನೂರು ವರ್ಷ ಆಗಿದೆ ಆರ್ ಎಸ್ ಎಸ್ ಹುಟ್ಟಿ. ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಹುಟ್ಟಿದ್ದು ಅದು. ಇವತ್ತಿಗೆ ನೂರು ವರ್ಷ ಆಯಿತು. ಅಶೋಕ ಸ್ವಂತವಾಗಿ ಏನೂ ಹೇಳಲ್ಲ, ವಿಜೇಂದ್ರ ಸ್ವಂತವಾಗಿ ಏನೂ ಹೇಳಲ್ಲ. ಆರ್ ಎಸ್ ಎಸ್ನವ್ರು ಬರ್ಕೊಡ್ತಾರೆ, ಅದು ಓದೋದು. ಅಲ್ಲಿ ಅಸೆಂಬ್ಲಿನಲ್ಲಿ ಬರ್ತಾ, ಅಸೆಂಬ್ಲಿನಲ್ಲಿ ಇರ್ತಾನಲ್ಲ, ನಾನು ಕೇಳಿದೆ ಒಂದಿನ ಅಶೋಕನಿಗೆ, ಏನ್ ಮಾಡೋದು ಸರ್, ಇಲ್ಲೊಬ್ರು ಬಂದು ಕೂತ್ಕೋತಾರೆ ಆರ್ ಎಸ್ ಎಸ್ನವರು, ಅವ್ರು ಹೇಳ್ದಾಗ ಹೇಳ್ದೆ ಹೋದ್ರೆ ನಮ್ಮನ್ನು ಬಿಡಲ್ಲ ಸರ್ ಅಂತ ಹೇಳ್ತಾರೆ. ಇಂಥ ಪಾರ್ಟಿ ಬೇಕಾ ನಿಮಗೆ? ಆ ಮತ್ತೆ ದಿನೇಶ್ ಗುಂಡೂರಾವ್ ಅಂತವ್ರು ಬೇಕಾ, ಇಂಥವ್ರು ಬೇಕಾ?